ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಬೇಟೆಯಾಡುತ್ತಾ ಹೋದ ದುಷ್ಯಂತನಿಗೆ ಮುಂದೆ ಕಣ್ವಾಶ್ರಮವು ಗೋಚರಿಸಿದುದು ಎಂಬ 91ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಹೀಗೆ ದುಷ್ಯಂತನು ತನ್ನ ಸೈನ್ಯ ವಾಹನಗಳೊಡನೆ ಆ ಕಾಡಿನಲ್ಲಿ ಸಾವಿರಾರು ಮೃಗಗಳನ್ನು ಕೊಲ್ಲುತ್ತಾ ಹೋಗುತ್ತಿರಲು ಮುಂದೆ ರಮಣೀಯವಾದ ಬೇರೆ ವನವು ಕಾಣಿಸಿತು. ತನ್ನ ನಗರದಿಂದ 2 ಯೋಜನಗಳ ದೂರಕ್ಕಿದ್ದ ಆ ವನವು ಮೇಘ ಛಾಯೆಯುಳ್ಳದ್ದಾಗಿ ಸಿದ್ಧ ಚಾರಣರಿಗೆ ವಾಸಸ್ಥಾನವಾಗಿದ್ದಿತು. ಆ ವನದಲ್ಲಿಯೂ ದುಷ್ಯಂತನು ತನ್ನ ಕಣ್ಣಿಗೆ ಬಿದ್ದ ಸಾವಿರಾರು ಮೃಗಗಳನ್ನು ಬೆನ್ನಟ್ಟಿ ಹಿಡಿಯುವುದಕ್ಕಾಗಿ ತನ್ನ ರಥಾಶ್ವಗಳನ್ನು ವೇಗದಿಂದ ಬಿಡುತ್ತಾ ಮುಂದೆ ಹೋದನು. ಅಲ್ಲಿ ಇವನಿಗೆ ಒಂದು ಜಿಂಕೆಯ ಮೇಲೆ ದೃಷ್ಟಿಯು ಬಿದ್ದಿತು. ಆ ಮೃಗವನ್ನು ಹಿಂಬಾಲಿಸುತ್ತಾ ತಾನೊಬ್ಬನೇ ಸಮೀಪದಲ್ಲಿದ್ದ ಬೇರೊಂದು ವನವನ್ನು ಪ್ರವೇಶಿಸಿದನು. ಇವನನ್ನು ಹಿಂಬಾಲಿಸಿದ ಸೈನ್ಯಗಳೆಲ್ಲವೂ ಹಿಂದಾಯಿತು. ಇವನು ಬಹುದೂರದವರೆಗೆ ಆ ಜಿಂಕೆಯನ್ನು ಹಿಂಬಾಲಿಸುತ್ತಿದ್ದುದರಿಂದ ಅವನಿಗೆ ಹಸಿವು, ಬಾಯಾರಿಕೆಯು, ಶ್ರಮವೂ ತೋರುತ್ತಾ ಬಂದಿತು. ಆ ಕಾಡಿನ ಕೊನೆಯವರೆಗೆ ಆ ಜಿಂಕೆಯನ್ನೇ ಹಿಂಬಾಲಿಸಿ ಹೋಗಲು ದೊಡ್ಡದಾದ ಶೂನ್ಯ ಪ್ರದೇಶವೊಂದು ಕಾಣಿಸಿತು. ಅದನ್ನು ದಾಟಿ ಮುಂದೆ ಹೋಗಲು ಅಲ್ಲಿ ಉತ್ತಮವಾದ ಆಶ್ರಮ ಪ್ರದೇಶವೊಂದು ಗೋಚರಿಸಿತು. ಮನಸ್ಸಿಗೂ ಕಣ್ಣುಗಳಿಗೂ ಆನಂದಕರವಾದ ಆ ಆಶ್ರಮವನ್ನು ಸಮೀಪಿಸುವಾಗಲೇ ತಂಪಾದ ಗಾಳಿಯು ಮೈಮೇಲೆ ಸುಖಸ್ಪರ್ಶವಾಗಿ ಬೀಸಿತು. ಅಲ್ಲಿ ಮುಂದೆ ವಿಶಾಲವಾದ ಒಂದು ವನವನ್ನು ಸೇರಿದನು. ಅಲ್ಲಿ ಯಾವ ಕಡೆ ನೋಡಿದರೂ ಪುಷ್ಪಿತಗಳಾದ ಗಿಡಗಳು ತುಂಬಿರುವವು. ನೆಲವೆಲ್ಲ ಎಳೆ ಗರಿಕೆಯ ಹುಲ್ಲುಗಳಿಂದ ಹೊದಿಸಿದಂತೆ ನಡೆಯುವುದಕ್ಕೆ ಸುಖವಾಗಿರುವುದು. ಕೋಗಿಲೆ ಮುಂತಾದ ಪಕ್ಷಿಗಳು ಕಿವಿಗಿಂಪಾಗಿ ಹಾಡುತ್ತಿರುವವು. ಜೀರುಂಡೆಗಳು ಶಬ್ದಿಸುತ್ತಿರುವವು. ಶಾಖೋಪಶಾಖೆಗಳಿಂದ ಬೆಳೆದು ಸುಖವಾದ ನೆರಳನ್ನು ಕೊಡತಕ್ಕ ದೊಡ್ಡ ವೃಕ್ಷಗಳು ದಟ್ಟವಾಗಿ ಬೆಳೆದಿರುವವು. ಅಲ್ಲಿನ ನೆಲವನ್ನೆಲ್ಲ ಹೊದಿಸಿದಂತೆ ಭ್ರಮರಗಳು ಝಂಕರಿಸುತ್ತಿರುವವು. ಅಪೂರ್ವ ಶೋಭೆಯುಳ್ಳ ಆ ಪ್ರದೇಶದಲ್ಲಿ ಹಣ್ಣು ಮತ್ತು ಹೂಗಳಿಲ್ಲದ ವೃಕ್ಷಗಳಾಗಲಿ ಅಲ್ಲಿ ಇರಲಿಲ್ಲ. ಎಲ್ಲಿ ನೋಡಿದರೂ ವಿಧ ವಿಧವಾದ ಪುಷ್ಪಗಳ ಗೊಂಚಲುಗಳು, ಎಲ್ಲ ಋತುಗಳಲ್ಲಿ ಬಿಡುವ ಫಲಪುಷ್ಪಗಳು ಅಲ್ಲಿ ಯಾವಾಗಲೂ ತುಂಬಿರುವವು. ಎಲ್ಲ ಮರಗಳು ಸುಖ ಛಾಯೆಯುಳ್ಳವುಗಳಾಗಿ ಅತ್ಯಂತ ಮನೋಹರವಾಗಿರುವವು. ದುಷ್ಯಂತನು ಆ ಆಶ್ರಮ ಪ್ರದೇಶವನ್ನು ಪ್ರವೇಶಿಸುವಾಗಲೇ ಅವನ ಮೇಲೆ ಪುಷ್ಪವರ್ಷವನ್ನು ಕರೆಯುವಂತೆ ಗಾಳಿಯಿಂದ ಕದಲಿದ ಹೂಗಿಡಗಳು ಹೂಗಳನ್ನು ಸುರಿಸಿದವು.
ಅಲ್ಲಿನ ಒಂದೊಂದು ಮರವು ಆಕಾಶವನ್ನು ಮುಟ್ಟುವಂತೆ ಉನ್ನತವಾಗಿರುವುದು. ಒಂದೊಂದು ಮರದಲ್ಲಿಯೂ ಪಕ್ಷಿಗಳು ಸುಸ್ವರದಿಂದ ಹಾಡುವವು. ಅಲ್ಲಿನ ಮರಗಳೆಲ್ಲ ವಿಚಿತ್ರ ಪುಷ್ಪಗಳಿಂದ ಹೊತ್ತಿಸಿ ಅಲಂಕರಿಸಲ್ಪಟ್ಟಂತಿರುವವು. ಮಕರಂದವನ್ನು ತೊಟ್ಟಿಕ್ಕುತ್ತಿದ್ದ ಅಲ್ಲಿನ ಗಿಡಗಳ ಹೂಗಳಲ್ಲಿಯೂ ಚಿಗುರುಗಳಲ್ಲಿಯೂ ದುಂಬಿಗಳು ಮಹೋತ್ಸಾಹದಿಂದ ಹಾಡುತ್ತಿರುವವು. ಪುಷ್ಪಾಲಂಕೃತಗಳಾದ ಬಳ್ಳಿ ವನಗಳು ಮನಸ್ಸಿಗೆ ಅತ್ಯಾನಂದವನ್ನು ಉಂಟು ಮಾಡುತ್ತಿರುವವು. ಮಹಾ ತೇಜಸ್ವಿಯಾದ ದುಷ್ಯಂತನಿಗೆ ಆ ಪ್ರದೇಶವನ್ನು ಕಂಡೊಡನೆ ಮನಸ್ಸು ಆನಂದ ಪರವಶವಾಯಿತು. ಮಹೇಂದ್ರ ಧ್ವಜದಂತೆ ಉನ್ನತಗಳಾಗಿ ಶಾಖೋಪಶಾಖೆಗಳಿಂದ ಒಂದಕ್ಕೊಂದು ಹೆಣೆದಂತೆ ಕಾಣುತ್ತಾ ಪುಷ್ಪಗಳಿಂದ ತುಂಬಿದ ಮರಗಳು ಆ ವನಕ್ಕೆಲ್ಲ ಒಂದು ಅಪೂರ್ವ ಶೋಭೆಯನ್ನು ಬೀರುತ್ತಿದ್ದವು. ಸಿದ್ಧರು, ಚಾರಣರು, ಗಂಧರ್ವರು, ಅಪ್ಸರಸ್ಸುಗಳು, ಕಿನ್ನರರು, ವಾನರರು ಮೊದಲಾದ ದೇವಜಾತಿಗಳೆಲ್ಲರೂ ಗುಂಪು ಗುಂಪಾಗಿ ಬಂದು ಆ ಸ್ಥಳವನ್ನು ಸೇವಿಸಿ ಹೋಗುತ್ತಿರುವರು. ಶೈತ್ಯ, ಸೌರಭ್ಯ, ಮಾಂದ್ಯಗಳೆಂಬ ಮೂರು ಗುಣಗಳಿಂದ ಕೂಡಿದ ಗಾಳಿಯು ಮಕರ ಬಿಂದುಗಳೊಡನೆ ಅಲ್ಲಿ ಸದಾ ಬೀಸುತ್ತಿರುವುದು. ಆ ಗಾಳಿಯು ಅಲ್ಲಿನ ಮರಗಳನ್ನು ಲೀಲೆಯಿಂದ ಆಡಿಸುವಂತಿರುವುದು. ಮನೋಹರವಾಗಿಯೂ ಎತ್ತಿ ಕಟ್ಟಿದ ಧ್ವಜದಂತೆ ಉನ್ನತವಾಗಿಯೂ ಚಲಪ್ರಾಯವಾದ ನದಿ ತೀರ ಪ್ರದೇಶದಲ್ಲಿ ಬೆಳೆದುದಾಗಿಯೂ ಇರುವ ಅಲ್ಲಿನ ಮರದ ಸಾಲುಗಳು ಪೂರ್ವ ಶೋಭೆಯನ್ನು ಬೀರುತ್ತಿರುವವು. ಅಲ್ಲಲ್ಲಿ ಹೋಮಾಗ್ನಿಗಳು ಜ್ವಲಿಸುತ್ತಿರುವವು. ಹೀಗೆ ಎಣೆಯಿಲ್ಲದ ಮಹಾಮಹಿಮೆಯಿಂದ ಕೂಡಿದ ಆ ಪ್ರದೇಶವನ್ನು ನೋಡಿದೊಡನೆ ಇವನಿಗೆ ಅದರಲ್ಲಿ ಒಂದು ಬಗೆಯ ಪೂಜ್ಯ ಬುದ್ಧಿಯುಂಟಾಯಿತು. ಹೀಗೆ ದುಷ್ಯಂತನು ರಮ್ಯವಾಗಿಯೂ ಪಕ್ಷಿಧ್ವನಿಗಳಿಂದ ಕಿವಿಗಿಂಪಾಗಿಯೂ ಇರುವ ವನವನ್ನು ನೋಡುತ್ತಿರುವಾಗ ಅಲ್ಲಿ ಅನೇಕ ಅಗ್ನಿಹೋತ್ರಗಳಿಂದ ಪ್ರಕಾಶಿಸುವ ಒಂದು ಪುಣ್ಯಾಶ್ರಮವು ಕಾಣಿಸಿತು. ಅಲ್ಲಿ ಅನೇಕ ಯತಿಗಳು ಹುಟ್ಟುವುದು ಮೊದಲು ಬ್ರಹ್ಮಚರ್ಯದಲ್ಲಿಯೇ ಇರುವ ವಾಲಖಿಲ್ಯರು, ಇನ್ನೂ ಅನೇಕ ಋಷಿಶ್ರೇಷ್ಠರು ನೆರೆದಿರುವರು. ಎಲ್ಲೆಲ್ಲಿಯೂ ಅಗ್ನಿಹೋತ್ರ ಶಾಲೆಗಳು, ಎಲ್ಲೆಲ್ಲಿಯೂ ಪುಷ್ಪಾಸ್ತರಣಗಳು, ಅಲ್ಲಲ್ಲಿ ದೊಡ್ಡ ದೊಡ್ಡ ವೇದಿಕೆಗಳು, ಇವುಗಳಿಂದ ಶೋಭಿಸುತ್ತಿದ್ದ ಆ ಪ್ರದೇಶವನ್ನು ದುಷ್ಯಂತನು ಪೂಜ್ಯ ಭಾವದಿಂದ ನೋಡಿದನು. ಆ ಆಶ್ರಮದ ಪಕ್ಕದಲ್ಲಿಯೇ ಆ ಸ್ಥಳಕ್ಕೆ ಮತ್ತಷ್ಟು ಶೋಭೆಯನ್ನು ಉಂಟು ಮಾಡುವಂತೆ ಪವಿತ್ರವಾಗಿಯೂ ಸ್ವಚ್ಛ ಜಲವುಳ್ಳದ್ದಾಗಿಯೂ ಆರೋಗ್ಯಕರವಾಗಿಯೂ ಇರುವ ಮಾಲಿನಿ ಎಂಬ ಪುಣ್ಯ ನದಿಯು ಪ್ರವಹಿಸುತ್ತಿರುವುದು. ಆ ನದಿಯ ತೀರದಲ್ಲಿ ಅನೇಕ ವೃಕ್ಷಗಳಿಂದ ತುಂಬಿದ ಸಾಲು ಮರಗಳು ಶೋಭಿಸುತ್ತಿರುವವು. ಮನೋಹರಗಳಾದ ಜಲಪಕ್ಷಿಗಳು ಅಲ್ಲಲ್ಲಿ ವಿಹರಿಸುತ್ತಿರುವವು. ಆ ಆಶ್ರಮ ಪ್ರದೇಶದಲ್ಲಿ ದುಷ್ಟ ಮೃಗಗಳು ಕೂಡ ಬಹಳ ಶಾಂತವಾಗಿರುವುದನ್ನು ನೋಡಿ ದುಷ್ಯಂತನಿಗೆ ಆಶ್ಚರ್ಯವಾಯಿತು. ಎಲ್ಲಿ ನೋಡಿದರೂ ರಮಣೀಯವಾಗಿ ದೇವಲೋಕಕ್ಕೆ ಸಮಾನವಾದ ಆ ಆಶ್ರಮದೊಳಗೆ ಪ್ರವೇಶಿಸಿದನು. ಆ ಆಶ್ರಮ ಸಮೀಪದಲ್ಲಿ ಪ್ರವಹಿಸುತ್ತಿದ್ದ ಪುಣ್ಯ ತೀರ್ಥವುಳ್ಳ ನದಿಯನ್ನು ನೋಡಿದನು. ಆ ನದಿಯು ಅಲ್ಲಿನ ಸಮಸ್ತ ಪ್ರಾಣಿಗಳಿಗೂ ಹೆತ್ತ ತಾಯಿಯಂತೆ ಜೀವನಾಧಾರವೆನಿಸಿರುವುದು.
ಚಕ್ರವಾಕಗಳು ಜತೆ ಜತೆಯಾಗಿ ಸುಳಿದಾಡುತ್ತಿರುವವು. ಪುಳಿನಮಯವಾದ ತೀರ ಪ್ರದೇಶಗಳು ಶೋಭಿಸುತ್ತಿರುವವು. ನೊರೆಗಳಂತೆ ಪುಷ್ಪರಾಶಿಗಳು ಆ ನೀರಿನ ಮೇಲೆ ಕಾಣುತ್ತಿರುವವು. ಕಿನ್ನರ ಗಣಗಳಿಗೆ ನಿವಾಸಭೂತವಾಗಿರುವ ಆ ಸ್ಥಳದಲ್ಲಿ ವೃಕ್ಷವಾನರಾದಿ ಮೃಗಗಳು ಅಲ್ಲಲ್ಲಿ ವಿನೋದದಿಂದ ಆಡುತ್ತಿರುವವು. ಅದರ ತೀರದಲ್ಲಿ ಪವಿತ್ರವಾದ ವೇದ ಘೋಷಗಳು ಯಾವಾಗಲೂ ಕೇಳಿಸುತ್ತಿರುವವು. ಮದದಾನೆಗಳು, ಹುಲಿ, ಹಾವು ಮುಂತಾದ ದುಷ್ಟ ಜಂತುಗಳು ಕೂಡ ಶಾಂತವಾಗಿ ಅಲ್ಲಿ ವಾಸ ಮಾಡುತ್ತಿರುವವು. ಆ ನದಿ ತೀರದಲ್ಲಿ ಕಶ್ಯಪ ಗೋತ್ರದವನು ಮಹಾತ್ಮನೂ ಆದ ಕಣ್ವಮುನಿಯ ಆಶ್ರಮವುಂಟು. ಆ ಆಶ್ರಮವು ಅತಿ ರಮ್ಯವಾಗಿ ಅನೇಕ ಮಹರ್ಷಿಗಳಿಂದ ಸೇವಿಸಲ್ಪಡುತ್ತಿರುವುದು. ಆ ಪುಣ್ಯಾಶ್ರಮವನ್ನು, ಆ ಆಶ್ರಮಕ್ಕೆ ಸೇರಿದಂತೆ ಪ್ರವಹಿಸುತ್ತಿರುವ ಪುಣ್ಯ ನದಿಯನ್ನು ನೋಡಿದ ಮೇಲೆ ದುಷ್ಯಂತನಿಗೆ ಅದರಲ್ಲಿ ಪ್ರವೇಶಿಸಬೇಕೆಂಬ ಆಸೆ ಹುಟ್ಟಿತು. ನರನಾರಾಯಣರಿಗೆ ಆಶ್ರಯವಾದ ಪುಣ್ಯ ಸ್ಥಳವು ಗಂಗೆಯಿಂದ ಹೇಗೋ ಹಾಗೆ ಮಾಲಿನಿ ನದಿಯಿಂದ ಆ ಕಣ್ವಾಶ್ರಮವು ಮತ್ತಷ್ಟು ಶೋಭಾತಿಶಯವನ್ನು ಹೊಂದಿರುವುದು. ಅಲ್ಲಲ್ಲಿ ಮದಿಸಿದ ನವಿಲುಗಳ ಕೇಕ ಧ್ವನಿಯಿಂದ ಕೂಡಿ ಕುಬೇರನ ಚೈತ್ರ ರಥವೆಂಬ ಉದ್ಯಾನದಂತೆ ರಮ್ಯವಾದ ಆ ಪುಣ್ಯಾಶ್ರಮದೊಳಗೆ ಹೋದನು. ಅಲ್ಲಿ ಸರ್ವಗುಣ ಸಂಪನ್ನನಾಗಿ ಅಪ್ರಮೇಯ ತೇಜಸ್ಸಿನಿಂದ ಬೆಳಗುವ ಕಣ್ವ ಮಹರ್ಷಿಯನ್ನು ದರ್ಶನ ಮಾಡಿ ಬರಬೇಕೆಂದು ಅವನಿಗೆ ತೋರಿತು. ಅದಕ್ಕಾಗಿ ಅವನು ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ಚತುರಂಗ ಸೈನ್ಯವನ್ನು ಆ ಆಶ್ರಮ ದ್ವಾರದಲ್ಲಿಯೇ ತಡೆದು ನಿಲ್ಲಿಸಿ ತನ್ನ ಸೇನಾಪತಿಯನ್ನು ನೋಡಿ, ಇದು ನಾನು ಇಲ್ಲಿರುವ ಕಣ್ವ ಮಹರ್ಷಿಯನ್ನು ನೋಡಿ ಬರಬೇಕೆಂದು ಉದ್ದೇಶಿಸಿರುವೆನು. ಅವನು ಪರಮ ಶುದ್ಧಾತ್ಮನು, ಮಹಾ ತಪಸ್ವಿ. ನಾನು ಅವನನ್ನು ಕಂಡು ಬರುವವರೆಗೆ ಈ ಸೈನ್ಯಗಳೆಲ್ಲ ಇಲ್ಲಿಯೇ ಇರಲಿ ಎಂದು ಹೇಳಿ ಹೊರಟನು. ನಂದನವನಕ್ಕೆ ಸಮಾನವಾದ ಆ ತಪೋವನವನ್ನು ನೋಡಿದ ಮಾತ್ರಕ್ಕೆ ಅವನಿಗೆ ಮೊದಲಿದ್ದ ವನಸಂಚಾರ ಶ್ರಮವು, ಹಸಿವು, ಬಾಯಾರಿಕೆಗಳೆಲ್ಲವೂ ಹೋಗಿ ಮನಸ್ಸಿಗೆ ಅಪೂರ್ವವಾದ ಒಂದು ಸಂತೋಷವುಂಟಾಯಿತು. ಅವನು ಕಣ್ವ ಮುನಿಯನ್ನು ಕಾಣುವುದಕ್ಕೆ ಹೋಗುವ ಉದ್ದೇಶದಿಂದ ತನ್ನ ರಾಜ ಚಿಹ್ನೆಗಳೆಲ್ಲವನ್ನೂ ತೆಗೆದು ಮಂತ್ರಿಯನ್ನು ಪುರೋಹಿತನನ್ನು ಮಾತ್ರ ತನ್ನೊಡನೆ ಕರೆದುಕೊಂಡು ಮುಂದೆ ಹೋದನು. ಬ್ರಹ್ಮಲೋಕಕ್ಕೆಣೆಯಾದ ಆ ಪುಣ್ಯಾಶ್ರಮದ ವೈಭವವನ್ನು ಕೇಳಬೇಕೇ? ಎಲ್ಲಿ ನೋಡಿದರೂ ಭ್ರಮರ ಝಂಕಾರಗಳಿಂದಲೂ ನಾನಾ ಬಗೆಯ ಪಕ್ಷಿ ಧ್ವನಿಗಳಿಂದಲೂ ಕೂಡಿದ ಆ ಪ್ರದೇಶವನ್ನು ಅರಳಿದ ಕಣ್ಣುಗಳಿಂದ ಆ ರಾಜನು ಆಶ್ಚರ್ಯ ಪರವಶನಾಗಿ ನೋಡುತ್ತಿದ್ದನು. ಆ ಆಶ್ರಮದ ನಾನಾ ಭಾಗಗಳಲ್ಲಿ ಯಜ್ಞ ಕಾರ್ಯಗಳು ನಡೆಯುತ್ತಿರುವವು. ಅದರಲ್ಲಿ ಒಂದು ಕಡೆ ಋಗ್ವೇದ ಪಠನ ಮಾಡತಕ್ಕವರು ಪದಕ್ರಮ ಜಟಾದಿ ರೀತಿಗಳಿಂದ ಉಚ್ಚರಿಸುವ ಮಂತ್ರಘೋಷಗಳು ಕಿವಿಗಿಂಪಾಗಿ ಕೇಳಿಸುತ್ತಿರುವವು. ಯಜ್ಞ ವಿದ್ಯೆಯ ಅಂಗಗಳಾದ ಕಲ್ಪಸೂತ್ರಗಳನ್ನು, ಯಜುಶಾಖೆಗಳನ್ನು, ಸಾಮವೇದಗಳನ್ನು ಬಲ್ಲ ಮಹರ್ಷಿಗಳು ಅಲ್ಲಲ್ಲಿ ಮಧುರ ಸ್ವರದಿಂದ ಮಂತ್ರಗಳನ್ನು ಜಪಿಸುತ್ತಿರುವರು.
ಸಾಮವೇದಗಳಲ್ಲಿ ಒಂದಾದ ಭಾರುಂಡವೆಂಬ ಸಾಮಗಾನದಲ್ಲಿಯೂ ಅಥರ್ವ ಶಿರಸ್ಸೆಂಬ ಅಥರ್ವಣ ವೇದೋಪನಿಷತ್ತುಗಳಲ್ಲಿಯೂ ನೈಪುಣ್ಯವುಳ್ಳವರು, ತಪೋಧನರು, ಜಿತೇಂದ್ರಿಯರು ಆದ ಶ್ರೋತ್ರಿಯರು ಅಲ್ಲಲ್ಲಿ ಆಯಾ ವೇದಗಳನ್ನು ಪಠಿಸುತ್ತಿರುವರು. ಅಥರ್ವ ವೇದಜ್ಞರು ಪೂತಯಜ್ಞೀಯವೆಂಬ ಸಾಮಶಾಖೆಯನ್ನು ಬಲ್ಲವರು ಪದಕ್ರಮಗಳೊಡನೆ ಸಂಹಿತೆಯೆಂಬ ವೇದಭಾಗಗಳನ್ನು ಅಲ್ಲಲ್ಲಿ ಪಠಿಸುತ್ತಿರುವರು. ಶಬ್ದಗಳನ್ನು ಸ್ವರವರ್ಣ ಸಂಸ್ಕಾರಗಳೊಡನೆ ಪಠಿಸುತ್ತಿರುವ ಇನ್ನೂ ಅನೇಕ ಬ್ರಾಹ್ಮಣ ಶ್ರೇಷ್ಠರು ಅಲ್ಲಲ್ಲಿ ವೇದಗಳನ್ನು ಓದುತ್ತಿರುವರು. ಹೀಗೆ ಎಲ್ಲೆಲ್ಲಿಯೂ ವೇದ ಘೋಷಮಯವಾದ ಆ ಪುಣ್ಯಾಶ್ರಮವು ಬೇರೊಂದು ಬ್ರಹ್ಮಲೋಕವೋ ಎಂಬಂತೆ ತೋರುತ್ತಿದ್ದಿತು. ಅಲ್ಲಿ ಯಜ್ಞ ವೇದಿಗಳಿಗಾಗಿ ದರ್ಭಾಸ್ತರಣಾದಿಗಳನ್ನು ಸಿದ್ಧಗೊಳಿಸುವುದರಲ್ಲಿ ನೈಪುಣ್ಯವುಳ್ಳವರು ಕೆಲವರು, ವೇದ ಪಠನಕ್ಕೆ ಸಂಬಂಧಪಟ್ಟ ಕ್ರಮ, ಶಿಕ್ಷೆ ಮೊದಲಾದ ಲಕ್ಷಣಗಳಲ್ಲಿ ನಿಪುಣರಾದವರು ಕೆಲವರು, ನ್ಯಾಯ ತತ್ವಗಳನ್ನು ಆತ್ಮವಿಚಾರಗಳನ್ನು ತಿಳಿದ ಶಾಸ್ತ್ರಜ್ಞರು ಕೆಲವರು, ವೇದ ಪಾರಂಗತರು ಕೆಲವರು, ಮೀಮಾಂಸೆಯನ್ನು ಅಧಿಕರಿಸಿದವರು ಕೆಲವರು, ವಾಕ್ಯ ಲಕ್ಷಣಗಳನ್ನು ಅನ್ವಯ ಲಕ್ಷಣಗಳನ್ನು ಚರ್ಚಿಸುವವರು ಕೆಲವರು, ಆಗಾಗ ನಡೆಸಬೇಕಾದ ವೈದಿಕ ಕರ್ಮವನ್ನು ಕುರಿತು ಎಚ್ಚರಿಸುವವರು ಕೆಲವರು, ಕೇವಲ ಮೋಕ್ಷ ಧರ್ಮದಲ್ಲಿ ನಿರತರಾದವರು ಕೆಲವರು, ನ್ಯಾಯ ವೈಶೇಷಿಕ ಶಾಸ್ತ್ರಕ್ಕೆ ಸೇರಿದ ವಿಷಯಗಳಲ್ಲಿ ತಮ್ಮ ಮತವನ್ನು ಸ್ಥಾಪಿಸುವುದು, ಅದರ ಮೇಲಿನ ಆಕ್ಷೇಪಗಳನ್ನು ಕೇಳಿ ಪರಿಹರಿಸುವುದು, ಸಿದ್ಧಾಂತಗಳನ್ನು ಮಾಡುವುದು, ಇಂತಹ ವಾದಗಳಲ್ಲಿ ತಮ್ಮ ತೀರ್ಮಾನಗಳನ್ನು ಕೊನೆಗಾಣಿಸಬಲ್ಲ ಶಾಸ್ತ್ರಜ್ಞರು ಕೆಲವರು. ಮತ್ತು ವ್ಯಾಕರಣ, ಛಂದಸ್ಸು, ನಿರುಕ್ತ, ಕಾಲಜ್ಞಾನ, ದ್ರವ್ಯ, ಕರ್ಮ ಗುಣ ವಿಚಾರಗಳು, ಕಾರ್ಯಕಾರಣ ವಿಮರ್ಶೆಗಳು, ಶಬ್ದ ಇವುಗಳೊಳಗೆಲ್ಲ ನೈಪುಣ್ಯವನ್ನು ಪಡೆದವರು ಕೆಲವರು. ಪಕ್ಷಿಗಳ ಮತ್ತು ವಾನರಗಳ ಕೂಗುಗಳ ಅರ್ಥವನ್ನು ತಿಳಿದು ಹೇಳಬಲ್ಲವರು ಕೆಲವರು. ವಿಸ್ತಾರವಾದ ಗ್ರಂಥಗಳನ್ನೋದಿ ಅವುಗಳ ಪ್ರಮಾಣಗಳನ್ನು ನಿರೂಪಿಸತಕ್ಕವರು ಕೆಲವರು. ನಾನಾ ಶಾಸ್ತ್ರಗಳಲ್ಲಿ ನಿಪುಣರು ಕೆಲವರು. ಲೋಕಾಯತ ಮತದವರು ಕೆಲವರು. ಇವರೆಲ್ಲರ ಭಾಷಣಗಳು ಅಲ್ಲಿ ಪ್ರತಿಧ್ವನಿ ಕೊಡುವಂತೆ ಕೇಳಿಸುತ್ತಿದ್ದವು. ಮತ್ತು ಆ ಆಶ್ರಮಗಳಲ್ಲಿ ದೃಢ ನಿಯಮಗಳುಳ್ಳವರು, ವ್ರತನಿಷ್ಠರು, ಜಪ ಹೋಮಾದಿಗಳಲ್ಲಿ ನಿರತರು ಆದ ಬ್ರಾಹ್ಮಣರು ಅಲ್ಲಲ್ಲಿ ತಮ್ಮ ತಮ್ಮ ಕರ್ಮಗಳಲ್ಲಿ ವ್ಯಾಪೃತರಾಗಿರುವುದನ್ನು ಆ ರಾಜನು ನೋಡಿದನು. ಅಲ್ಲಿ ಮಹರ್ಷಿಗಳಿಗಾಗಿ ಪ್ರಯತ್ನಪಟ್ಟು ರಚಿಸಿದ ಅಂದವಾದ ವಿಚಿತ್ರಾಸನಗಳನ್ನು ನೋಡಿ ದುಷ್ಯಂತನಿಗೆ ಆಶ್ಚರ್ಯವಾಯಿತು. ಅಲ್ಲಲ್ಲಿ ದೇವತಾಯತನಗಳಲ್ಲಿ ಬ್ರಾಹ್ಮಣರು ನಡೆಸುತ್ತಿರುವ ಪೂಜಾ ವಿಧಾನಗಳನ್ನು ನೋಡಿ ದುಷ್ಯಂತನಿಗೆ ಆಗ ತಾನು ಸಾಕ್ಷಾತ್ ಬ್ರಹ್ಮಲೋಕದಲ್ಲಿ ಇರುವಂತೆ ಮನಸ್ಸು ಪರವಶವಾಯಿತು. ಕಶ್ಯಪ ಪುತ್ರನಾದ ಕಣ್ವಮುನಿಯ ತಪೋಮಹಿಮೆಯಿಂದ ರಕ್ಷಿತವಾದ ಆ ಆಶ್ರಮ ಪ್ರದೇಶದ ಮಹಿಮೆಯನ್ನು ಎಷ್ಟೆಷ್ಟು ನೋಡಿದರೂ ಅವನಿಗೆ ತೃಪ್ತಿ ಇಲ್ಲದಂತಿರುವುದು. ಮಹಾ ತಪಸ್ವಿಗಳು ವ್ರತನಿಷ್ಠರು ಆದ ಮಹರ್ಷಿಗಳಿಂದ ತುಂಬಿ ಶಾಂತವೂ ಮನೋಹರವೂ ಎಲ್ಲ ತಪೋವನ ಲಕ್ಷಣಗಳಿಂದ ಕೂಡಿದುದು ಆದ ಆ ಪುಣ್ಯಾಶ್ರಮವನ್ನು ದುಷ್ಯಂತನು ತನ್ನ ಮಂತ್ರಿ ಪುರೋಹಿತರೊಡನೆ ಪ್ರವೇಶಿಸಿದನು.
ಇದು 91ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.